ನಮಸ್ಕಾರ. ಇವತ್ ನಾವು ಎರಡು ದೊಡ್ಡ ಶಕ್ತಿಗಳ ಬಗ್ಗೆ ಮಾತಾಡೋಣ. ಒಂದು ಕಡೆ ಭಾರತ, ಏಷ್ಯಾದಲ್ಲೇ ಒಂದು ದೊಡ್ಡ ಡೆಮಾಕ್ರಸಿ, ಜೊತೆಗೆ ಮಿಲಿಟರಿ ವಿಚಾರದಲ್ಲೂ ದೊಡ್ಡ ಹೆಸರು. ಮತ್ತೊಂದು ಕಡೆ ಸೌದಿ ಅರೇಬಿಯಾ, ದುಡ್ಡಿನಲ್ಲಂತೂ ಕಡಿಮೆ ಇಲ್ಲ. ಅರಬ್ ಜಗತ್ತಿನಲ್ಲೇ ಅತಿದೊಡ್ಡ ಸೈನ್ಯ ಇರೋದು ಇವರತ್ರ. ಸೊ ಈ ಎರಡು ದೇಶಗಳ ಮಿಲಿಟರಿ ಬಲವನ್ನು ಒಮ್ಮೆ ಅಳೆದು ನೋಡೋಣ. ಸರಿ, ಹಾಗಾದ್ರೆ ನೇರವಾಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಯಾಕೆ ಈ ಹೋಲಿಕೆ ಈಗ ಮುಖ್ಯ ಆಗ್ತಿದೆ? ಯಾಕಂದ್ರೆ ಇತ್ತೀಚೆಗೆ ಸೌದಿ ಅರೇಬಿಯಾ ಮತ್ತೆ ಪಾಕಿಸ್ತಾನ ಒಂದು ಡಿಫೆನ್ಸ್ ಪ್ಯಾಕ್ಟ್ ಮಾಡ್ಕೊಂಡಿವೆ. ಅಂದ್ರೆ ಪಾಕಿಸ್ತಾನದ ಮೇಲೆ ಯಾರಾದ್ರೂ ದಾಳಿ ಮಾಡಿದ್ರೆ ಅದು ಸೌದಿ ಮೇಲೆ ಮಾಡಿದ ದಾಳಿ ಅಂತಾನೇ ಲೆಕ್ಕ. ಇದು ಇಂಡಿಯಾಗೆ ಖಂಡಿತವಾಗಿಯೂ ಒಂದು ಹೊಸ ತಲೆನೋವು. ಹಾಗಾದ್ರೆ ಈ ಹೊಸ ಸನ್ನಿವೇಶದಲ್ಲಿ ನಿಜವಾಗ್ಲೂ ಯಾರು ಹೆಚ್ಚು powerful? Okay, army, navy, air force ಬಗ್ಗೆ ಮಾತಾಡೋಕ್ಕೂ ಮುಂಚೆ ನಾವು ಮೊದಲು ಈ ಎರಡು ದೇಶಗಳ ಬೇಸಿಕ್ಸ್ ನೋಡ್ಬೇಕು. ಯಾಕೆಂದ್ರೆ ದೇಶದ ಗಾತ್ರ, ಜನಸಂಖ್ಯೆ ಇವೆಲ್ಲವೂ ಅವರ ಮಿಲಿಟರಿ ಶಕ್ತಿ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಇಲ್ಲಿ ನೋಡಿ, ಮೊದಲನೇದಾಗಿ ಜನಸಂಖ್ಯೆ. ಅಜಗಜಾಂತರ ವ್ಯತ್ಯಾಸ. ಭಾರತದ ಜನಸಂಖ್ಯೆ ಸುಮಾರು ಒಂದು ನೂರ ನಲವತ್ತು ಕೋಟಿ. ಆದ್ರೆ ಸೌದಿದು ಕೇವಲ ಮೂರು ಕೋಟಿ ಅಷ್ಟೇ. ಅಂದ್ರೆ ನಮ್ಮ ಜನಸಂಖ್ಯೆ ಅವರಿಗಿಂತ ಸುಮಾರು ನಲವತ್ತೈದು ಪಟ್ಟು ಜಾಸ್ತಿ. ಸಹಜವಾಗೇ ಮಿಲಿಟರಿಗೆ ಬೇಕಾದ ಮನುಷ್ಯರ ಸಂಖ್ಯೆ ನಮ್ಮಲ್ಲಿ ಜಾಸ್ತಿ ಇರುತ್ತೆ. ಆದ್ರೆ ಇನ್ನೊಂದ್ ಕಡೆ ಸೌದಿ ಅರೇಬಿಯಾದ ಬಾರ್ಡರ್ ತುಂಬಾ ಉದ್ದ ಇದೆ. ಅದನ್ನ ಕಾಯೋದು ಅವರಿಗೊಂದು ದೊಡ್ಡ ಚಾಲೆಂಜ್. ಇಲ್ಲಿ ಒಂದು ಸಖತ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ದೇಶದ ಸೈಜು, ಜನಸಂಖ್ಯೆ ಎಲ್ಲಾದ್ರಲ್ಲೂ ಇಷ್ಟೊಂದು ವ್ಯತ್ಯಾಸ ಇದ್ರೂ ಡಿಫೆನ್ಸ್ ಬಜೆಟ್, ಅಂದ್ರೆ ರಕ್ಷಣೆಗೆ ಖರ್ಚು ಮಾಡೋ ದುಡ್ಡು ಆಲ್ಮೋಸ್ಟ್ ಒಂದೇ ಸಮ ಇದೆ. ಭಾರತದ್ದು ಸೆವೆಂಟಿ ಫೈವ್ ಬಿಲಿಯನ್ ಡಾಲರ್ಸ್, ಸೌದಿಯದ್ದು ಸೆವೆಂಟಿ ಫೋರ್ ಬಿಲಿಯನ್ ಡಾಲರ್. ಆದ್ರೆ ಒಂದು ದೊಡ್ಡ ವ್ಯತ್ಯಾಸ ಇದೆ. ಭಾರತ ಆ ದುಡ್ಡಲ್ಲಿ ಮೇಕ್ ಇನ್ ಇಂಡಿಯಾ ಅಂತ ನಮ್ಮಲ್ಲೇ ವೆಪನ್ಸ್ ತಯಾರಿಸೋ ಕಡೆ ಹೆಚ್ಚು ಗಮನ ಕೊಡುತ್ತೆ. ಆದ್ರೆ ಸೌದಿ ಅರೇಬಿಯಾ ಜಗತ್ತಿನಲ್ಲೇ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನ ಬೇರೆ ದೇಶಗಳಿಂದ ಖರೀದಿ ಮಾಡೋ ದೇಶಗಳಲ್ಲೇ ಒಂದು. ಸರಿ, ಈಗ ನೇರವಾಗಿ ಮಿಲಿಟರಿ ಕಂಪ್ಯಾರಿಸನ್ಗೆ ಇಳಿಯೋಣ. ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಅಂತ ಒಂದು ರ್ಯಾಂಕಿಂಗ್ ಇದೆ. ಅದರ ಪ್ರಕಾರ ಜಗತ್ತಿನಲ್ಲೇ ಭಾರತದ ಮಿಲಿಟರಿ ನಾಲ್ಕನೇ ಅತ್ಯಂತ ಶಕ್ತಿಶಾಲಿ. ಸೌದಿ ಅರೇಬಿಯಾ ಇಪ್ಪತ್ನಾಲ್ಕನೇ ಸ್ಥಾನದಲ್ಲಿದೆ. ಮೊದಲಿಗೆ ಸೈನಿಕರ ಸಂಖ್ಯೆ ನೋಡೋಣ. ಭಾರತದ ಹತ್ರ ಹದಿನಾಲ್ಕು ಲಕ್ಷಕ್ಕೂ ಹೆಚ್ಚು ಆಕ್ಟಿವ್ ಸೈನಿಕರಿದ್ದಾರೆ. ಜೊತೆಗೆ ಹನ್ನೊಂದು ಲಕ್ಷ ರಿಸರ್ವ್ ಫೋರ್ಸ್ ಇದೆ. ಆದ್ರೆ ಸೌದಿ ಅರೇಬಿಯಾ ಹತ್ರ ಇರೋದು ಕೇವಲ ಎರಡು ಲಕ್ಷ ಎಂಬತ್ತೇಳು ಸಾವಿರ ಆಕ್ಟಿವ್ ಸೈನಿಕರು. ಅಷ್ಟೇ ಅಲ್ಲ, ಅವರತ್ರ ರಿಸರ್ವ್ ಫೋರ್ಸ್ ಅನ್ನೋದೇ ಇಲ್ಲ, ಝೀರೋ. ಇದರರ್ಥ ಏನಾದ್ರೂ ಯುದ್ಧ ಶುರುವಾದ್ರೆ ಹೆಚ್ಚುವರಿ ಸೈನಿಕರನ್ನ ತಕ್ಷಣಕ್ಕೆ ಕರೆಸ್ಕೊಳ್ಳೋಕೆ ಅವರತ್ರ ವ್ಯವಸ್ಥೆನೇ ಇಲ್ಲ.
ಈಗ ಏರ್ಫೋರ್ಸ್ ಕಡೆ ಬರೋಣ. ಇಲ್ಲೂ ಅಷ್ಟೇ, ಭಾರತದ್ದೇ ಮೇಲುಗೈ. ನಮ್ಮತ್ರ ಎರಡ್ ಸಾವಿರದ ಎರಡ್ನೂರಕ್ಕೂ ಹೆಚ್ಚು ವಿಮಾನಗಳಿದ್ರೆ ಸೌದಿ ಹತ್ರ ಒಂಬೈನೂರ ಆಸುಪಾಸಿನಲ್ಲಿದೆ. ಹೌದು, ಸೌದಿ ಹತ್ರ ಅಮೇರಿಕಾ, ಯುರೋಪ್ನಿಂದ ತರಿಸ್ಕೊಂಡಿರೋ ಎಫ್ ಫಿಫ್ಟೀನ್, ಟೈಫೂನ್ ತರಹದ ಹೈಟೆಕ್ ಫೈಟರ್ ಜೆಟ್ಗಳಿವೆ. ಆದ್ರೆ ಭಾರತದ ವಾಯುಪಡೆಯ ದೊಡ್ಡ ಸೈಜ್ ಮತ್ತೆ ನಮ್ಮಲ್ಲಿರೋ ರಫೇಲ್, ಸುಖೋಯ್ ಥರ್ಟಿ ಎಂಕೆಐ ತರಹದ ಬೇರೆ ಬೇರೆ ರೀತಿಯ ವಿಮಾನಗಳು ನಮಗೆ ಒಂದು ದೊಡ್ಡ ಅಡ್ವಾಂಟೇಜ್ ಕೊಡುತ್ತೆ. ಇನ್ನು ನೇವಿ ಅಂದರೆ ನೌಕಾಪಡೆ. ಇಲ್ಲಿತೋ ಹೋಲಿಕೆ ಮಾಡಕ್ಕೆ ಸಾಧ್ಯನೇ ಇಲ್ಲ. ಭಾರತದ ಹತ್ರ ಸುಮಾರು ಇನ್ನೂರ ತೊಂಬತ್ಮೂರು ಯುದ್ಧ ನೌಕೆಗಳಿವೆ. ಸೌದಿ ಹತ್ರ ಇರೋದು ಬರೀ ಮೂವತ್ತೆರಡು. ಅದಕ್ಕಿಂತ ಮುಖ್ಯವಾಗಿ ಭಾರತದ ಹತ್ರ ಎರಡು ಏರ್ಕ್ರಾಫ್ಟ್ ಕ್ಯಾರಿಯರ್ಗಳಿವೆ, ಅಂದ್ರೆ ಸಮುದ್ರದ ಮೇಲೆ ತೇಲಾಡೋ ಏರ್ಪೋರ್ಟ್ಗಳು. ನಮ್ಮತ್ರ ಸಬ್ಮರೀನ್ಗಳು ಕೂಡ ಇವೆ. ಸೌದಿ ಅರೇಬಿಯಾ ಹತ್ರ ಇವೆರಡೂ ಇಲ್ಲ, ಒಂದೂ ಇಲ್ಲ. ಹಾಗಾಗಿ ಸಮುದ್ರದಲ್ಲಿ ಭಾರತದ ಪವರ್ಗೆ ಸೌದಿ ಹತ್ರ ಬರಕೆ ಆಗಲ್ಲ. ಸರಿ, ಈಗ ಲ್ಯಾಂಡ್ ಆರ್ಮಿ ಅಂದ್ರೆ ಭೂಸೇನೆ. ಇಲ್ಲೂ ಕೂಡ ಕಥೆ ಏನು ಬದಲಾಗಲ್ಲ. ಭಾರತದ ಹತ್ರ ನಾಲ್ಕು ಸಾವಿರದ ಎರಡು ನೂರಕ್ಕೂ ಹೆಚ್ಚು ಯುದ್ಧ ಟ್ಯಾಂಕ್ಗಳಿದ್ರೆ ಸೌದಿ ಹತ್ರ ಇರೋದು ಎಂಟ್ನೂರ ನಲವತ್ತಷ್ಟೇ. ಶಸ್ತ್ರಸಜ್ಜಿತ ವಾಹನಗಳಲ್ಲಂತೂ ಭಾರೀ ವ್ಯತ್ಯಾಸ. ನಮ್ಮ ಹತ್ರ ನಲವತ್ತೆಂಟು ಸಾವಿರಕ್ಕೂ ಹೆಚ್ಚಿದ್ರೆ ಅವ್ರ ಹತ್ರ ಎರಡು ಸಾವಿರ ಕೂಡ ಇಲ್ಲ. ಸೊ ನೆಲದ ಮೇಲಿನ ಯುದ್ಧದಲ್ಲೂ ಭಾರತ ತುಂಬಾ ಮುಂದೆ ಇದೆ. ಓಕೆ, ಇಲ್ಲಿವರೆಗೂ ನೋಡಿದ್ದು ಆರ್ಮಿ, ನೇವಿ, ಏರ್ಫೋರ್ಸ್ ಲೆಕ್ಕಾಚಾರ, ಬರೀ ನಂಬರ್ಸ್. ಆದ್ರೆ ಇವತ್ತಿನ ಕಾಲದ ಯುದ್ಧ ಅಂದ್ರೆ ಬರೀ ಸೈನಿಕರು, ಟ್ಯಾಂಕ್ಗಳ ಲೆಕ್ಕ ಅಲ್ಲ. ಅದನ್ನೂ ಮೀರಿದ ಕೆಲವು ಸ್ಟ್ರಾಟಜಿಕ್ ಪವರ್ಗಳು ಇರ್ತವೆ. ಅವೇ ನಿಜವಾದ ಗೇಮ್ ಚೇಂಜರ್ಗಳು. ಉದಾಹರಣೆಗೆ ಮಿಸೈಲ್ ಟೆಕ್ನಾಲಜಿ. ಭಾರತದ ದೊಡ್ಡ ಶಕ್ತಿನೇ ನಮ್ಮ ಮೇಕ್ ಇನ್ ಇಂಡಿಯಾ. ಐದು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚು ದೂರ ಹೋಗಬಲ್ಲ ಅಗ್ನಿ ವಿ, ಜಗತ್ತಿನ ಅತಿ ವೇಗದ ಬ್ರಹ್ಮೋಸ್ ಸೂಪರ್ಸಾನಿಕ್ ಮಿಸೈಲ್, ಇದೆಲ್ಲ ನಮ್ಮಲ್ಲೇ ತಯಾರಾಗಿದ್ದು. ವಾಯು ರಕ್ಷಣೆಗೆ ಎಸ್ ಫೋರ್ ಹಂಡ್ರೆಡ್ ಕೂಡ ಇದೆ. ಆದ್ರೆ ಸೌದಿ ಅರೇಬಿಯಾ ತಮ್ಮ ರಕ್ಷಣೆಗಾಗಿ ಹೆಚ್ಚಾಗಿ ಅಮೆರಿಕದ ಪೇಟ್ರಿಯಾಟ್, ಥಾಡ್ ಸಿಸ್ಟಮ್ಗಳ ಮೇಲೆ ಡಿಪೆಂಡ್ ಆಗಿದೆ. ಅವರತ್ರ ಇರೋ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಕೂಡ ಚೀನಾದಿಂದ ತರಿಸ್ಕೊಂಡಿರೋದು. ಇನ್ನೊಂದು ಉದಾಹರಣೆ ಅಂದ್ರೆ ಡ್ರೋನ್ಗಳು. ಇವತ್ತಿನ ಯುದ್ಧದಲ್ಲಿ ಡ್ರೋನ್ಗಳ ಪಾತ್ರ ತುಂಬಾ ದೊಡ್ಡದು. ಇಲ್ಲೂ ಕೂಡ ಭಾರತ ರುಸ್ತುಂ, ತಪಸ್ ತರಹದ ನಮ್ಮದೇ ಡ್ರೋನ್ಗಳನ್ನ ಅಭಿವೃದ್ಧಿ ಮಾಡ್ತಾ ಇದೆ. ಜೊತೆಗೆ ಅಮೆರಿಕಾದಿಂದ ಎಂಕ್ಯೂ ನೈನ್ ಪ್ರಿಡೇಟರ್ ತರಹದ ಅಡ್ವಾನ್ಸ್ ಡ್ರೋನ್ಗಳನ್ನ ಖರೀದಿ ಮಾಡ್ತಿದೆ. ಆದ್ರೆ ಸೌದಿ ಅರೇಬಿಯಾ ಇನ್ನೂ ಡೆವಲಪ್ಮೆಂಟ್ ಹಂತದಲ್ಲೇ ಇದೆ. ಅವರು ಹೆಚ್ಚಾಗಿ ಅಮೆರಿಕಾ, ಚೀನಾ, ಟರ್ಕಿಯಿಂದ ಡ್ರೋನ್ಗಳನ್ನ ಇಂಪೋರ್ಟ್ ಮಾಡ್ಕೊಳ್ತಾರೆ. ಸರಿ, ಇದೆಲ್ಲ ಒಂದು ಕಡೆ. ಆದ್ರೆ ಈಗ ನಾವು ಮಾತಾಡೋಕ್ ಹೊರಟಿರೋದು ಈ ಇಡೀ ಹೋಲಿಕೆಯ ದಿಕ್ಕನ್ನೇ ಬದಲಿಸೋ ಒಂದು ವಿಷಯ. ಇದೊಂದು ಅಲ್ಟಿಮೇಟ್ ವೆಪನ್. ಅದೇನಂದ್ರೆ, ಭಾರತ ಒಂದು ಅಧಿಕೃತ ನ್ಯೂಕ್ಲಿಯರ್ ಸ್ಟೇಟ್, ಅಂದ್ರೆ ಪರಮಾಣು ಅಸ್ತ್ರಗಳನ್ನು ಹೊಂದಿರುವ ದೇಶ.
ಅಂದಾಜಿನ ಪ್ರಕಾರ ಭಾರತದ ಹತ್ರ ಸುಮಾರು ನೂರ ಎಂಬತ್ತು ನ್ಯೂಕ್ಲಿಯರ್ ವೆಪನ್ಗಳಿವೆ. ಈ ಒಂದು ಸಂಖ್ಯೆ ಯುದ್ಧದ ಯಾವುದೇ ಲೆಕ್ಕಾಚಾರವನ್ನ, ಯಾವುದೇ ಹೋಲಿಕೆಯನ್ನ ಸಂಪೂರ್ಣವಾಗಿ ತಲೆಕೆಳಗು ಮಾಡುವ ಶಕ್ತಿ ಹೊಂದಿದೆ. ಮತ್ತೆ ಇಲ್ಲಿ ಅತಿ ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಸೌದಿ ಅರೇಬಿಯಾ ಹತ್ರ ತಮ್ಮದೇ ಆದ ನ್ಯೂಕ್ಲಿಯರ್ ವೆಪನ್ಸ್ ಇಲ್ಲ, ಝೀರೋ. ಸೊ ಈ ಪವರ್ ಈಕ್ವೇಷನ್ನಲ್ಲಿ ಇದೆಲ್ಲದಕ್ಕಿಂತ ದೊಡ್ಡ ನಿರ್ಣಾಯಕ ಫ್ಯಾಕ್ಟರ್ ಅಂದ್ರೆ ಇದೆ. ಹಾಗಾದ್ರೆ ಈ ಎಲ್ಲ ನಂಬರ್ಸ್, ಸಾಂಪ್ರದಾಯಿಕ ಪಡೆಗಳ ಶಕ್ತಿ ಮತ್ತು ಕೊನೆಗೆ ಆ ಅಲ್ಟಿಮೇಟ್ ವೆಪನ್ ಅಂದೇ ಪರಮಾಣು ಅಸ್ತ್ರ, ಇದೆಲ್ಲವನ್ನು ಪರಿಗಣಿಸಿದಾಗ ಈ ಎರಡು ದೇಶಗಳಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ?